I'm going to talk about a beautiful prayer unto the Lord.
ಕರ್ತನಿಗೆ ಸುಂದರವಾದ ಪ್ರಾರ್ಥನೆ ಕುರಿತು ನಾನು ಮಾತನಾಡಲಿದ್ದೇನೆ.
Oh Lord,
ಓ ಕರ್ತನೆ,
may my meditation be pleasing to you.
ನನ್ನ ಧ್ಯಾನದಿಂದ ನಿನಗೆ ಮೆಚ್ಚುಗೆಯಾಗಲಿ.
My meditation be pleasing to you.
ನನ್ನ ಧ್ಯಾನ ನಿನಗೆ ಮೆಚ್ಚುಗೆಯಾಗಲಿ.
Psalm one hundred four and verse thirty-four.
ಕೀರ್ತನೆ ನೂರ ನಾಲ್ಕು ಮೂವತ್ತ ನಾಲ್ಕನೇ ವಾಕ್ಯ.
Here it says, I will rejoice in the Lord,
ಕರ್ತನಲ್ಲಿ ನಾನು ಆನಂದಿಸುವೇನು ಎಂದು ಇಲ್ಲಿ ಹೇಳಲ್ಪಟ್ಟಿದೆ.
and that meditation will be pleasing to the Lord.
ಮತ್ತು ಆ ಧ್ಯಾನ ಕರ್ತನಿಗೆ ಮೆಚ್ಚುಗೆಯಾಗಿರುವಂಥದ್ದು.
The Lord Jesus doesn't want you to worry.
ನೀವು ಚಿಂತೆ ಮಾಡಬಾರದೆಂದು ಕರ್ತನಾದ ಯೇಸು ಬಯಸುತ್ತಾರೆ.
He says, don't worry, my child.
ನನ್ನ ಮಗುವೇ, ಚಿಂತೆ ಮಾಡಬೇಡ.
By worrying, can you add a cubit to your size?
ಚಿಂತೆ ಮಾಡುವುದರ ಮೂಲಕ ಒಂದು ಮೊಳ ಉದ್ದ ಬೆಳೆಯುವುದು ನಿನ್ನಿಂದ ಸಾಧ್ಯವೇ ಎಂದು ಕೇಳುತ್ತಾನೆ.
Why do you worry?
ಯಾಕೆ ಚಿಂತೆ ಮಾಡುತ್ತೀಯ?
Why do you worry?
ಯಾಕೆ ಚಿಂತೆ ಮಾಡುತ್ತೀ?
Cast all your burdens on the Lord.
ಕರ್ತನ ಮೇಲೆ ನಿನ್ನ ಎಲ್ಲ ಚಿಂತೆಗಳನ್ನು ಹಾಕು.
That is the heart of Jesus.
ಅದುವೇ ಯೇಸುವಿನ ಹೃದಯ.
My child should not worry.
ನನ್ನ ಮಗು ಚಿಂತೆಯಲ್ಲಿರಬಾರದು.
Always my child should rejoice in me,
ಯಾವಾಗಲೂ ನನ್ನಲ್ಲಿ ನನ್ನ ಮಗು ಆನಂದಿಸಬೇಕು.
saying, I am a good God.
ನಾನು ಒಳ್ಳೆಯ ದೇವರು ಎಂದು ಹೇಳುತ್ತಾನೆ.
I am their Savior.
ನಾನೇ ಅವರ ರಕ್ಷಕನು.
I am God with them.
ನಾನು ದೇವರು ಅವರೊಂದಿಗಿದ್ದೇನೆ.
I am the anointing one.
ನಾನೇ ಅಭಿಷಿಕ್ತನು.
I will provide.
ನಾನು ಒದಗಿಸುವಾತನು.
My child should recognize it.
ನನ್ನ ಮಗು ಅದನ್ನು ಗುರುತಿಸಬೇಕು.
As you recognize it and rejoice in this loving Lord Jesus,
ಪ್ರೀತಿಯ ಕರ್ತನಾದ ಯೇಸುವನ್ನು ನೀವು ಅರಿತುಕೊಂಡು ಆತನಲ್ಲಿ ಆನಂದಿಸುವಾಗ
your meditation of Him is pleasing to His sight.
ಆತನ ಧ್ಯಾನ ಆತನ ದೃಷ್ಟಿಯಲ್ಲಿ ಅದು ಬಹಳ ಮೆಚ್ಚುಗೆಯಾಗಿದೆ.
Would you do that?
ಆದ್ದರಿಂದ
And in Psalm forty-nine and verse three,
ಕೀರ್ತನೆ ನಲವತ್ತೊಂಬತ್ತು ಅದರ ಮೂರನೇ ವಾಕ್ಯದಲ್ಲಿ,
when you meditate on the goodness of God and rejoice, it will give you understanding.
ದೇವರ ಒಳ್ಳೆತನದ ಮೇಲೆ ನೀವು ಆನಂದಿಸುವಾಗ ಅದು ನಿಮಗೆ ತಿಳುವಳಿಕೆಯನ್ನು ಅನುಗ್ರಹಿಸುತ್ತದೆ.
It will show you which way to go.
ಯಾವ ಮಾರ್ಗದಲ್ಲಿ ಹೋಗಬೇಕು ಎಂದು ಅದು ನಿಮಗೆ ತೋರಿಸುತ್ತದೆ.
The Holy Spirit in you will rise up when you rejoice and praise the Lord.
ಪವಿತ್ರಾತ್ಮನು ನಿಮ್ಮೊಳಗಡೆ ಎದ್ದು ನೀವು ಆನಂದಿಸುವಂತೆ ಮಾಡುತ್ತಾನೆ.
He will lead you into the plan of God.
ದೇವರ ಯೋಜನೆಯಲ್ಲಿ ಆತನು ನಿಮ್ಮನ್ನು ನಡೆಸುತ್ತಾನೆ.
And Psalm nineteen and verse fourteen.
ಕೀರ್ತನೆ ನೂರ ಹತ್ತೊಂಬತ್ತು ಅದರ ಹದಿನಾಲ್ಕನೇ ವಚನದಲ್ಲಿ,
The words of your mouth will come out as you meditate and rejoice in the Lord.
ಕರ್ತನಲ್ಲಿ ಧ್ಯಾನ ಮಾಡಿ ಆತನಲ್ಲಿ ಆನಂದಿಸುವಾಗ ನಿಮ್ಮ ಬಾಯಿಯ ಮೂಲಕವಾಗಿ ಮಾತುಗಳು ಹೊರಬರುತ್ತವೆ.
And God will answer your prayer.
ನಿಮ್ಮ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುತ್ತಾರೆ.
Many times we say, I don't know how to pray.
ಪ್ರಾರ್ಥನೆ ಹೇಗೆ ಮಾಡಬೇಕೆಂದು ನನಗೆ ಗೊತ್ತಿಲ್ಲ ಎಂದು ಅನೇಕ ಸಾರಿ ಹೇಳುತ್ತೇವೆ.
I don't know what to pray.
ಏನು ಪ್ರಾರ್ಥನೆ ಮಾಡಬೇಕು ನನಗೆ ಗೊತ್ತಿಲ್ಲ.
Many times we only pour our complaints to God,
ಅನೇಕ ಸಾರಿ ನಮ್ಮ ಆರೋಪಗಳನ್ನು ಮಾತ್ರ ದೇವರ ಮುಂದೆ ಹೇಳುತ್ತಿರುತ್ತೇವೆ
murmur and groan.
ಮತ್ತು ಬಹಳವಾಗಿ ಗುಣಗುಟ್ಟುತ್ತೇವೆ.
We question God.
ದೇವರಿಗೆ ಪ್ರಶ್ನೆ ಕೇಳುತ್ತೇವೆ.
But when we meditate and rejoice in His goodness,
ಆದರೆ ಆತನ ಒಳ್ಳೆತನದಲ್ಲಿ ನೀವು ಆನಂದಿಸಿ ಧ್ಯಾನ ಮಾಡುವಾಗ
words carrying God's plan comes into our mouth.
ನಮ್ಮ ಬಾಯಲ್ಲಿ ದೇವರ ಯೋಜನೆ ಉಳ್ಳಂತಹ ಮಾತುಗಳು ಬರುವಂತೆ ಮಾಡುತ್ತಾನೆ.
And that prayer is answered by God.
ಆ ಪ್ರಾರ್ಥನೆ ದೇವರಿಂದ ಉತ್ತರಿಸಲ್ಪಡುತ್ತದೆ.
And Joshua one eight says,
ಯೆಹೋಶುವ ಒಂದು ಎಂಟರಲ್ಲಿ ಹೇಳಲ್ಪಟ್ಟಿದೆ,
I keep the word of God which is in the scriptures, and I meditate and pray.
ವಾಕ್ಯದಲ್ಲಿರುವಂಥ ಆತನ ವಾಕ್ಯವನ್ನು ಧ್ಯಾನ ಮಾಡಿ ಅದಕ್ಕಾಗಿ ನಾವು ಪ್ರಾರ್ಥಿಸಬೇಕು.
Then I feel the presence of God, as in Joshua one nine.
ಯೆಹೋಶುವ ಒಂದು ಒಂಬತ್ತರಲ್ಲಿ ಇರುವಂಥ ಆ ದೇವರ ಪ್ರಸನ್ನತೆಯನ್ನು ನಾನು ಅನುಭವಿಸುತ್ತೇನೆ.
I become strong and courageous.
ಬಲವುಳ್ಳವನಾಗಿ ಧೈರ್ಯದಿಂದ ಇರುವೇನು.
And God goes with me wherever I go.
ನಾನು ಎಲ್ಲಿಯೇ ಹೋದರೂ ದೇವರು ನನ್ನೊಂದಿಗಿರುವನು.
In Genesis twenty-four sixty-three,
ಆದಿಕಾಂಡ ಇಪ್ಪತ್ನಾಲ್ಕು ಅರವತ್ಮೂರರಲ್ಲಿ
as Isaac was waiting for a wife to come into his life,
ಇಸಾಕನು ಪತ್ನಿ ಅವನ ಜೀವಿತದಲ್ಲಿ ಬರುವುದಕ್ಕಾಗಿ ಕಾದುಕೊಂಡಿರುವಾಗ
he was waiting, meditating on God's plan for his life.
ಅವನ ಜೀವಿತಕ್ಕಾಗಿ ದೇವರ ಯೋಜನೆಯಲ್ಲಿ ಅವನು ಧ್ಯಾನ ಮಗ್ನನಾಗಿದ್ದನು ಮತ್ತು ಕಾದುಕೊಂಡಿದ್ದನು.
As he was meditating and praying the scriptures, praying the word of God, praying, rejoicing that God would provide the right person for him, his wife was carried by camels into his camp.
ಅವನು ದೇವರ ಪ್ರಸನ್ನತೆಯಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡುತ್ತಾ ಅಲ್ಲಿ ಕಾದುಕೊಂಡಿರುವಾಗ ಒಂಟೆಗಳ ಮೇಲೆ ಆತನ ಗುಡಾರಕ್ಕೆ ಪತ್ನಿ ಬರುವಂತೆ ಮಾಡಿದಾತನು.
God will provide the right partner in your life also.
ನಿಮ್ಮ ಜೀವಿತದಲ್ಲಿ ಕೂಡ ಸರಿಯಾದ ಸಂಗಾತಿ ದೇವರು ಅನುಗ್ರಹ ಮಾಡುವನು.
Just meditate on the goodness of God He has for you and rejoice.
ಮತ್ತು ದೇವರ ಒಳ್ಳೆತನದ ಮೇಲೆ ಧ್ಯಾನ ಮಾಡಿರಿ ಮತ್ತು ಆತನಲ್ಲಿ ಆನಂದಿಸಿರಿ.
Read His word.
ಆತನ ವಾಕ್ಯವನ್ನು ಓದಿರಿ.
And as you rejoice, the word of God will come out of your mouth and your prayer will come.
And the answer will come from God.
ನೀವು ಆನಂದಿಸುವಾಗ, ನಿಮ್ಮ ಬಾಯಿಯ ಮೂಲಕವಾಗಿ ದೇವರ ಮಾತುಗಳು ಬರುವಾಗ ದೇವರಿಂದ ಉತ್ತರವು ಬರುವುದು.
And your heart will burn and you will speak with your tongue.
ನಿಮ್ಮ ಹೃದಯ ಉರಿದು ನಿಮ್ಮ ನಾಲಿಗೆಯ ಮೂಲಕವಾಗಿ ನೀವು ಮಾತನಾಡುವಿರಿ.
Psalm thirty-nine three.
ಕೀರ್ತನೆ ಮೂವತ್ತೊಂಬತ್ತು ಮೂರು.
As you meditate before the Lord,
ಕರ್ತನ ಮುಂದೆ ನೀವು ಧ್ಯಾನ ಮಾಡುವಾಗ
and the answer will come.
ಮತ್ತು ಉತ್ತರವು ಬರುವುದು.
Father, I pray that you will give this grace to your children.
ತಂದೆಯೇ, ನಿನ್ನ ಮಕ್ಕಳಿಗೆ ಈ ಕೃಪೆ ಒದಗಿಸಿಕೊಡಬೇಕೆಂದು ಪ್ರಾರ್ಥಿಸುತ್ತೇನೆ.
Let your Holy Spirit fill their heart.
ಅವರ ಹೃದಯದಲ್ಲಿನ ಪವಿತ್ರಾತ್ಮನಿಂದ ತುಂಬಿಸು
Let them not meditate on the lust of the flesh.
ಮತ್ತು ಶರೀರದ ಆಸೆಯಲ್ಲಿ ಅವರು ಧ್ಯಾನ ಮಾಡದಿರಲಿ
Let them not meditate on the things of the world which they have not got.
ಮತ್ತು ಈ ಲೋಕದ ವಿಷಯಗಳು ಹೊಂದದೇ ಇರುವಂಥ ಕಾರ್ಯಗಳಿಗಾಗಿ ಅವರು ಧ್ಯಾನ ಮಾಡದಿರಲಿ.
Let them not meditate on the wickedness and the evil that the people have done against them.
ಅವರ ವಿರುದ್ಧವಾಗಿ ಜನರು, ದುಷ್ಟ ಜನರು ಮಾಡಿದಂಥ ಕೆಟ್ಟತನ ಧ್ಯಾನ ಮಾಡದಿರಲಿ.
Let them meditate on how much you love them.
ಅವರನ್ನು ಎಷ್ಟು ನೀನು ಪ್ರೀತಿ ಮಾಡಿದ್ದೀ ಎಂದು ಅವರು ಧ್ಯಾನಿಸಲಿ.
And as they rejoice
ಮತ್ತು ಅವರು ಆನಂದಿಸುವಾಗ
and receive your word of promise,
ಮತ್ತು ನಿನ್ನ ವಾಗ್ದಾನದ ವಾಕ್ಯ ಹೊಂದುವಾಗ ಅವರಿಗೆ ಉತ್ತರ ಕೊಡು.
answer them. Let the answers come now.
ಈಗಲೇ ಆ ಉತ್ತರ ಬರಲಿ.
Let all their prayers be answered today in the name of Jesus.
ಅವರ ಎಲ್ಲ ಪ್ರಾರ್ಥನೆಗಳು ಹಿಂದೆ ಯೇಸುವಿನ ನಾಮದಲ್ಲಿ ಉತ್ತರಿಸಲ್ಪಡಲಿ.
Lord Jesus, remember those who are waiting for a life partner, Lord.
ಕರ್ತನಾದ ಯೇಸುವೇ, ಜೀವನ ಸಂಗಾತಿಗಾಗಿ ಕಾದುಕೊಂಡವರಿಗಾಗಿ ನೆನಪು ಮಾಡಿಕೋ ಕರ್ತನೆ.
Please answer their prayer.
ಅವರ ಪ್ರಾರ್ಥನೆಗೆ ದಯವಿಟ್ಟು ಉತ್ತರ ಕೊಡು.
During this Christmas season, do a miracle and give them the partner whom you have chosen and created.
ಈ ಕ್ರಿಸ್ಮಸ್ ಕಾಲಘಟ್ಟದಲ್ಲಿ ದೇವರೇ, ಅವರಿಗೆ ಅದ್ಭುತ ಮಾಡು. ನೀನು ಸಿದ್ಧ ಮಾಡಿದ ಜೀವನ ಸಂಗಾತಿ ಕೊಡು.
Let their marriage be settled in the name of Jesus.
ಯೇಸುವಿನ ನಾಮದಲ್ಲಿ ಅವರ ಮದುವೆ ಅದು ನೆಲೆಗೊಳ್ಳಲಿ.
Let it happen now as the blessing comes from heaven.
ಪರಲೋಕದಿಂದ ಆಶೀರ್ವಾದ ಬರುವಾಗ ಅದು ಈಗಲೇ ನಡೆಯಲಿ.
Bless your child.
ನಿನ್ನ ಮಗುವನ್ನು ಆಶೀರ್ವದಿಸು, ನಿನ್ನ ಮಕ್ಕಳನ್ನು ಆಶೀರ್ವದಿಸು.
Bless your children. In the name of Jesus, with a wonderful married life.
ಅದ್ಭುತ ಮದುವೆ ಜೀವಿತ ಅದು ಯೇಸುವಿನ ನಾಮದಲ್ಲಿ ಉಂಟಾಗಲಿ.
Give them the right life partner, Lord.
ಅವರಿಗೆ ಸರಿಯಾದ ಜೀವನ ಸಂಗಾತಿ ಕೊಡು, ಅವರ ಜೀವಿತ ತುಂಬು.
Build their life. Give them the beautiful house which they have been praying as a family for.
ಕುಟುಂಬವಾಗಿ ಸುಂದರವಾದ ಮನೆಗಾಗಿ ಅವರು ಬೇಡುವಾಗ ಅವರಿಗೆ ಅನುಗ್ರಹ ಮಾಡು.
Give a beautiful job to the members of the family.
ಕುಟುಂಬದ ಸದಸ್ಯರಿಗೆ ಸುಂದರ ಉದ್ಯೋಗ ಕೊಡು.
Give great success in the study
ವ್ಯಾಸಂಗದಲ್ಲಿ ದೊಡ್ಡ ಯಶಸ್ಸು ಕೊಡು.
and a golden future.
ಉಜ್ವಲ ಭವಿಷ್ಯ.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.